نحمده ونصلي على رسوله الكريم. أما بعد، قال الله تعالى في القرآن المجيد: أعوذ بالله من الشيطان الرجيم. بسم الله الرحمن الرحيم. واستعينوا بالصبر والصلاة. ಇಸ್ಲಾಮಿಕ್ ಸಹೋದರರೇ ಮತ್ತು ಸಹೋದರಿಯರೇ, ಇಂದು ನಾನು ನಿಮ್ಮ ಮುಂದೆ ನಮಾಜಿನ ಮಹತ್ವದ ಬಗ್ಗೆ ಒಂದೆರಡು ಮಾತನಾಡಲು ಇಷ್ಟಪಡುತ್ತೇನೆ. ಯಾರಾದರೂ ನಿಮ್ಮನ್ನು ಕೇಳಿದರೆ, ಅದು ಯಾವ ವಿಷಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಕಣ್ಣುಗಳನ್ನು ತಂಪಾಗಿಸುತ್ತದೆ, ಅದು ಯಾವ ವಿಷಯ ಕಷ್ಟ ಮತ್ತು ಸಂಕಷ್ಟದ ಸಮಯದಲ್ಲಿ ಮೋಮಿನ್ನ ಹೃದಯಕ್ಕೆ ಶಾಂತಿಯನ್ನು ಕೊಡುತ್ತದೆ, ಅದು ಯಾವ ವಿಷಯ? ಇಸ್ಲಾಂ ಧರ್ಮದ ಐದು ಸ್ತಂಭಗಳಲ್ಲಿ ಶಹಾದತ್ನ ನಂತರ ಎರಡನೆಯದ್ದು ಪ್ರಮುಖವಾದದ್ದು. ಆದ್ದರಿಂದ ಖಂಡಿತವಾಗಿ ಆ ವಿಷಯ ನಮಾಜ್ ಎಂದು ನೀವು ಉತ್ತರಿಸುತ್ತೀರಿ. ಹೌದು, ಪವಿತ್ರ ಕುರ್ಆನ್ನಲ್ಲಿ 70ಕ್ಕೂ ಹೆಚ್ಚು ಬಾರಿ ಉಲ್ಲೇಖಿಸಲಾದ ಪ್ರಾರ್ಥನೆ ಇದು. ಇದು ನಮಾಜ್ ಮೋಮಿನ್ನ ಸ್ವರ್ಗಾರೋಹಣೆಯಾಗಿದೆ. ಇದು ನಮಾಜ್ ಮುಸ್ಲಿಂ ಮತ್ತು ಕಾಫಿರ್ ನಡುವೆ ವಿಭಜಿಸುವ ರೇಖೆಯಾಗಿದೆ. ಹದೀಸ್ನ ಬೆಳಕಿನಲ್ಲಿ ಉದ್ದೇಶಪೂರ್ವಕರಾಗಿ ತ್ಯಜಿಸುವವರನ್ನು ಕಾಫಿರೆಂದು ಪರಿಗಣಿಸಲಾಗುತ್ತದೆ. ಇದರ ಬಗ್ಗೆ ಕುರ್ಆನ್ ಹೇಳುತ್ತದೆ, "ವಸ್ತಈನು ಬಿಸ್ಸಬ್ರಿ ವಸ್ಸಲಾ", ತಾಳ್ಮೆ ಮತ್ತು ನಮಾಜಿನ ಮೂಲಕ ಅಲ್ಲಾಹ್ನಿಂದ ಸಹಾಯವನ್ನು ಪಡೆಯಿರಿ. ಇದರ ಬಗ್ಗೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳುತ್ತಾರೆ, "ಬೈನ ರಜುಲಿ ವಬೈನ ಶಿರ್ಕಿ ವಲ್ ಕುಫ್ರಿ ತರ್ಕು ಸಲಾಹ್." ಮನುಷ್ಯ ಮತ್ತು ಶಿರ್ಕ್ ಮತ್ತು ಕುಫ್ರಿನ ನಡುವಿನ ಅಂತರವೇನೆಂದರೆ ನಮಾಜನ್ನು ತ್ಯಜಿಸುವುದು. ಇದರ ಬಗ್ಗೆ ಆಯಿಷಾ ರದಿಯಲ್ಲಾಹು ಅನ್ಹಾ ಹೇಳುತ್ತಾರೆ, "ಇದಾ ಹಜಬಹು ಅಮ್ರುನ್ ಸಲ್ಲಾ." ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಯಾವುದೇ ತೊಂದರೆಯಿಂದ ತೊಂದರೆಗೊಳಗಾದಾಗಲೆಲ್ಲ ನಮಾಜಿನಲ್ಲಿ ತೊಡಗುತ್ತಿದ್ದರು. ನನ್ನ ಪ್ರೀತಿಯ ಸಹೋದರರೇ ಮತ್ತು ಸಹೋದರಿಯರೇ, ಎಷ್ಟು ದುಃಖಕರ ನೋಡಿ, ಧರ್ಮದ ಇಂತಹ ಪ್ರಮುಖ ಸ್ತಂಭ ಇಸ್ಲಾಂ ಮತ್ತು ಕುಫ್ರಿನ ನಡುವೆ ವ್ಯತ್ಯಾಸವನ್ನು ತೋರಿಸುವ ಆರಾಧನೆ ಮತ್ತು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಕಣ್ಣುಗಳ ತಂಪು ಇಂದು ನಿರ್ಲಕ್ಷಿಸಲಾಗಿದೆ. ನಮ್ಮನ್ನು ಮುಸ್ಲಿಮರು ಎಂದು ಕರೆದುಕೊಳ್ಳುತ್ತಿದ್ದರೂ ನಾವು ನಮಾಜಿನಿಂದ ದೂರವಿದ್ದೇವೆ. ಆದರೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಕಾಲದಲ್ಲಿ ಮುನಾಫಿಕ್ಗಳು ಸಹ ಪ್ರಾರ್ಥಿಸಬೇಕಿತ್ತು. ಆದರೆ ಈ ಮುನಾಫಿಕ್ಗಳ ಭವಿಷ್ಯವು ಪವಿತ್ರ ಕುರ್ಆನ್ನಲ್ಲಿ ಕಾಫಿರ್ಗಳಿಂದ ಕೆಟ್ಟದಾಗಿದೆ ಎಂದು ವಿವರಿಸಲಾಗಿದೆ. ನಮ್ಮ ಪರಿಸ್ಥಿತಿ ಏನೆಂದರೆ, ಅಜಾನ್ ಕೊಡುತ್ತಿದ್ದಾಗ ನಾವು ಮ್ಯೂಸಿಕ್, ಟಿವಿ, ಫೋನ್, ಗೇಮ್, ನಿದ್ದೆ ಮತ್ತು ನಮ್ಮ ಕಾರ್ಯಗಳಲ್ಲಿ ನಿರತರಾಗಿದ್ದೇವೆ. ಅದು ನಮ್ಮ ಕಿವಿಗೂ ಹತ್ತುವುದಿಲ್ಲ. ನಮ್ಮ ದೇವರ, ನಮ್ಮ ಅಲ್ಲಾಹನ ಸನ್ನಿಧಿಯಲ್ಲಿ ನಮ್ಮ ಪರಿಸ್ಥಿತಿ ಏನೆಂದು ವಿಚಾರಿಸಿ.
ನನ್ನ ಪ್ರೀತಿಯ ಸಹೋದರರೇ ಮತ್ತು ಸಹೋದರಿಯರೇ, ಕುರ್ಆನಿನ ಒಂದು ಸ್ಥಳದಲ್ಲಿ ಅಲ್ಲಾಹನು ಹೇಳುತ್ತಾನೆ, ನರಕದ ಜನರನ್ನು ಕೇಳಲಾಗುತ್ತದೆ, ಮಾ ಸಲಕಕುಂ ಫೀ ಸಕರ್, ನೀವು ಯಾವ ಅಪರಾಧಕ್ಕಾಗಿ ನರಕದ ಶಿಕ್ಷೆಯನ್ನು ಪಡೆದಿದ್ದೀರಿ? ಕಾಲು ಲಂ ನಕು ಮಿನಲ್ ಮುಸಲ್ಲೀನ್. ಅವರು ತಮ್ಮ ಮೊದಲ ಅಪರಾಧವನ್ನು ತಿಳಿಸುತ್ತಾರೆ, ನಾವು ಪ್ರಾರ್ಥಿಸಲಿಲ್ಲ. ಆದ್ದರಿಂದ ಇಂದಿನಿಂದ ಇನ್ಶಾ ಅಲ್ಲಾ ನಾವು ನಮಾಜಿನ ಮಹತ್ವದ ಬಗ್ಗೆ ಯಾವುದೇ ತಪ್ಪು ಮಾಡುವುದಿಲ್ಲ ಮತ್ತು ಅದನ್ನು ಸಂಪೂರ್ಣವಾಗಿ ಪಾಲಿಸುತ್ತೇವೆ ಎಂದು ನಿರ್ಧಾರ ತೆಗೆದುಕೊಳ್ಳಿ. ಸರ್ವಶಕ್ತನಾದ ಅಲ್ಲಾಹನು ನಮಗೆ ಇದರ ಮಹತ್ವವನ್ನು ತಿಳಿದುಕೊಳ್ಳುವ ಮತ್ತು ಅದನ್ನು ಸಂಪೂರ್ಣವಾಗಿ ಪಾಲಿಸುವ ಅನುಗ್ರಹ ನೀಡಲಿ. ಆಮೀನ್. ವಆಖಿರು ದಅವಾನಾ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ವಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.